ಇದೀಗ ಬಂದಿರುವಂತಹ ಸುದ್ದಿ ಇದು, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸುಗ್ರೀವಾಜ್ಞೆಗೆ ಸಹಿ ಹಾಕದೆ ವಾಪಸ್ ಕಳಿಸಿದ್ದಾರೆ. ಫೈನಾನ್ಸ್ ಕಿರುಕುಳದ ವಿರುದ್ಧ ಸುಗ್ರೀವಾಜ್ಞೆಯನ್ನ ತಂದಿದ್ದಂತಹ ಸರ್ಕಾರಕ್ಕೆ ಆಗಿರುವ ಹಿನ್ನಡೆ ಇದು. ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕದೆ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಹಲವು ಸ್ಪಷ್ಟನೆಯನ್ನ ಕೇಳಿ ಸುಗ್ರೀವಾಜ್ಞೆಯನ್ನ ವಾಪಸ್ ಮಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ ನ ಹಾವಳಿ ರಾಜ್ಯದಾದ್ಯಂತ ಮೈಕ್ರೋ ಫೈನಾನ್ಸ್ ನ ಹಾವಳಿ ಹೇಗಿದೆ ಅನ್ನೋದರ ಬಗ್ಗೆ, ಜನಕ್ಕೆ ಹೇಗೆಲ್ಲ ಕಿರುಕುಳ ಆಗ್ತಾ ಇದೆ ಅನ್ನೋದರ ಬಗ್ಗೆ ಸಾಲು ಸಾಲು ವರದಿಗಳು ಪ್ರಸಾರ ಆಯಿತು. ಸರ್ಕಾರದ ಮೇಲೆ ಒತ್ತಡ ಕೂಡ ಹಾಕಲಾಯಿತು. ಸರ್ಕಾರ ಸುಗ್ರೀವಾಜ್ಞೆಯನ್ನ ಹೊರಡಿಸೋದಕ್ಕೆ ರೆಡಿ ಆಯಿತು. ಸಂಪುಟ ಸಭೆ ನಡೀತು. ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರವನ್ನ ನೀಡಲಾಯಿತು. ಸುಗ್ರೀವಾಜ್ಞೆಯನ್ನ ರೆಡಿ ಮಾಡಿ ಅದನ್ನ ರಾಜ್ಯಪಾಲರಿಗೆ ಕಳಿಸಿದ್ರು. ರಾಜ್ಯಪಾಲರ ಅಂಕಿತದ ನಂತರ ಸುಗ್ರೀವಾಜ್ಞೆ ಹೊರಬೀಳ್ತಾ ಇತ್ತು. ಆದ್ರೆ ಈಗ ಆ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಸಹಿ ಹಾಕಿಲ್ಲ. ಸಹಿ ಹಾಕದೆ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ. ಹಲವು ಸ್ಪಷ್ಟನೆಯನ್ನ ಕೇಳಿ ಸುಗ್ರೀವಾಜ್ಞೆಯನ್ನ ವಾಪಸ್ ಮಾಡಿದ್ದಾರೆ. ನಿಯಮದಂತೆ ಮೈಕ್ರೋ ಫೈನಾನ್ಸ್ 3 ಲಕ್ಷಕ್ಕೆ ಮೀರಿ ಸಾಲ ಕೊಡೋ ಹಾಗಿಲ್ಲ. ಸುದೀರ್ಘ ಅವಧಿಯಲ್ಲಿ ಇದು ಮಾರಕ ಅಂತ ರಾಜ್ಯಪಾಲರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸಾಲ ಪಡೆದವರಿಗೆ ರಕ್ಷಣೆ, ಸಾಲ ಕೊಟ್ಟವರಿಗೆ ರಕ್ಷಣೆ ಕಾಣಿಸ್ತಾ ಇಲ್ಲ ಇದರಲ್ಲಿ. ಸುದೀರ್ಘ ಅವಧಿಯಲ್ಲಿ ಇದು ಮಾರಕ ಅಂತ ರಾಜ್ಯಪಾಲರು ಅಭಿಪ್ರಾಯ ಪಟ್ಟಿದ್ದಾರೆ. ನಿಯಮದಂತೆ ಮೈಕ್ರೋ ಫೈನಾನ್ಸ್ 3 ಲಕ್ಷಕ್ಕೆ ಮೀರಿ ಸಾಲವನ್ನ ಕೊಡೋ ಹಾಗಿಲ್ಲ. ನೀವು 5 ಲಕ್ಷ ದಂಡವನ್ನ ಹೇಗೆ ವಿಧಿಸ್ತೀರಿ ಅಂತ ರಾಜ್ಯಪಾಲರು ಪ್ರಶ್ನೆ ಮಾಡಿದ್ದಾರೆ. ಸಾಲ ಪಡೆಯುವವನ ಬಳಿ ದಾಖಲೆಯನ್ನ ಪಡಿಬೇಡಿ ಅಂತ ಹೇಳಿದ್ದೀರಿ. ಶಿಕ್ಷೆ ಪ್ರಮಾಣ 10 ವರ್ಷ ವಿಧಿಸಲಾಗಿದೆ. ಇದರಲ್ಲಿ ಯಾವುದೇ ತರ್ಕ ಇಲ್ಲ. ಪ್ರಾಮಾಣಿಕವಾಗಿ ಸಾಲ ಕಟ್ಟೋರಿಗೂ ಇದು ಮಾರಕ ಅಂತ ಹೇಳಿದ್ದಾರೆ ರಾಜ್ಯಪಾಲರು. ಬಜೆಟ್ ಅಧಿವೇಶನ ಹತ್ತಿರವಾಗ್ತಿದ್ರೆ ಸದನದಲ್ಲಿ ಸಾಧಕ ಬಾಧಕವನ್ನ ಚರ್ಚಿಸಿ. ಈಗ ಇರುವಂತಹ ಕಾನೂನುಗಳಲ್ಲೇ ಪೊಲೀಸರು ಸರಿಯಾಗಿ ಕ್ರಮವನ್ನ ಕೈಗೊಳ್ತಾ ಇಲ್ಲ, ಹೊಸ ಕಾನೂನಿನ ಅಗತ್ಯತೆ ಕಾಣ್ತಾ ಇಲ್ಲ ಅಂತ ಸುಗ್ರೀವಾಜ್ಞೆಯನ್ನ ಸರ್ಕಾರಕ್ಕೆ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಮೈಕ್ರೋ ಫೈನಾನ್ಸ್ ಕೊಡ್ತಾ ಇರುವಂತಹ ಕಿರುಕುಳ, ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಸುಗ್ರೀವಾಜ್ಞೆ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ. ಸುಗ್ರೀವಾಜ್ಞೆ ಪ್ರತಿಯನ್ನ ಸಿದ್ಧಪಡಿಸಿ ರಾಜ್ಯಪಾಲರಿಗೆ ಕಳಿಸುತ್ತೆ. ಈಗ ಸಹಿ ಹಾಕದೆ ವಾಪಸ್ ಬಂದಿದೆ. ಅದಕ್ಕೆ ರಾಜ್ಯಪಾಲರು ಒಂದಷ್ಟು ಕಾರಣಗಳನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿರುವಂತಹ ಲೋಪದೋಷಗಳ ಬಗ್ಗೆ ಪಾಯಿಂಟ್ ಮಾಡಿದ್ದಾರೆ. ಏನೆಲ್ಲ ಡೀಟೇಲ್ಸ್ ಸಿಕ್ಕಿದೆ ಇದ್ರ ಬಗ್ಗೆ?
ಶ್ವೇತಾ, ಸರ್ಕಾರ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸುದೀರ್ಘವಾದ ಸಭೆಗಳನ್ನು ನಡೆಸಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕಾನೂನು ಇಲಾಖೆ, ಗೃಹ ಇಲಾಖೆ ಎಲ್ಲರೂ ಕೂಡ ಸಭೆ ನಡೆಸಿ ಅಂತಿಮವಾಗಿ ಸುಗ್ರೀವಾಜ್ಞೆಯನ್ನು ತಯಾರಿಸಿ ಗವರ್ನರ್ ಅಂಕಿತಕ್ಕೆ ಕಳಿಸಲಾಗಿತ್ತು. ಇದೀಗ ಗವರ್ನರ್ ಆ ಸುಗ್ರೀವಾಜ್ಞೆಗೆ ಅಂಕಿತವನ್ನ ಹಾಕದೆ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದಾರೆ. ಜೊತೆಗೆ ಒಂದಷ್ಟು ಸ್ಪಷ್ಟನೆಗಳನ್ನು ಕೂಡ ರಾಜ್ಯಪಾಲರು ಎತ್ತಿದ್ದಾರೆ. 3 ಲಕ್ಷ ಮೀರದಂತೆ ಸಾಲ ಕೊಡ್ತಾರೆ, ಅಂದ್ರೆ 3 ಲಕ್ಷಕ್ಕೆ ಲಿಮಿಟ್ ಆಗಿ ಸಾಲ ಕೊಡ್ತದೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು. ಆದ್ರೆ ನೀವು 5 ಲಕ್ಷ ದಂಡವನ್ನ ವಿಧಿಸ್ತಾ ಇದ್ದೀರಾ, ಯಾವ ಲಾಜಿಕ್ನ ಮೇಲೆ 5 ಲಕ್ಷ ದಂಡವನ್ನ ವಿಧಿಸ್ತಾ ಇದ್ದೀರಾ ಅನ್ನುವಂತ ಪ್ರಶ್ನೆಯನ್ನೇ ಎತ್ತಿದ್ದಾರೆ. ಜೊತೆಗೆ 10 ವರ್ಷ ಶಿಕ್ಷೆ ವಿಧಿಸ್ತಾ ಇರುವಂತಹ ಪ್ರಮಾಣದಲ್ಲಿ ಯಾವುದೇ ತರ್ಕ ಕೂಡ ಕಾಣಿಸ್ತಾ ಇಲ್ಲ ಅನ್ನುವಂತಹ ಅಂಶವನ್ನು ಕೂಡ ಅವರು ಕಳಿಸಿರುವಂತಹ, ಅಂದ್ರೆ ವಾಪಸ್ ಕಳಿಸಿರ್ತಕ್ಕಂತಹ ಕಾರಣದಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಪ್ರಾಮಾಣಿಕವಾಗಿ ಸಾಲ ಕೊಡುವವರಿಗೂ ಪ್ರಾಮಾಣಿಕವಾಗಿ ಸಾಲ ಕಟ್ಟುವವರಿಗೂ ಕೂಡ ಇದು ಮಾರಕ ಆಗಬಹುದಾದಂತಹ ಸಾಧ್ಯತೆಗಳಿದಾವೆ. ಹೀಗಾಗಿ ಮುಂದೆ ಬಜೆಟ್ ಅಧಿವೇಶನ ಹತ್ರ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಇದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಅಂತಿಮವಾಗಿ ತೀರ್ಮಾನ ಮಾಡಿ ಅನ್ನುವಂತಹ ಸಲಹೆಯನ್ನು ಕೂಡ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇದರ ಜೊತೆ ಜೊತೆಗೆ ನಾಳೆ ಇದು ಸರ್ಕಾರಿ ಸಂಸ್ಥೆಗಳ ಸಾಲದ ವ್ಯವಹಾರಕ್ಕೂ ಅಥವಾ ಈ ರೀತಿಯಾದ ಲೋನ್ ಕೊಡುವಂಥ ವ್ಯವಹಾರಕ್ಕೂ ಕೂಡ ಇಂಪ್ಯಾಕ್ಟ್ ಆಗಿ ಅದರ ಮೇಲೂ ಕೂಡ ಪರಿಣಾಮ ಬೀರಬಹುದು. ನಾಳೆ ಸರ್ಕಾರ ಸಾಲ ಕೊಡುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ದಾಖಲಾತಿಗಳನ್ನು ತೆಗೆದುಕೊಳ್ಬೇಡಿ ಅಂತೇಳಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗೆ ಹೇಳುವಾಗ ಸರ್ಕಾರಿ ಸಂಸ್ಥೆಗಳಲ್ಲೂ ಲೋನ್ ಕೊಡುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ದಾಖಲೆಗಳಿಲ್ಲದೆ ಲೋನ್ ಕೊಡಿ ಅನ್ನುವಂತಹ ಪರಿಣಾಮಗಳು ಕೂಡ ಬೀರಬಹುದು ಅನ್ನುವಂತಿದೆ. ಅಂದ್ರೆ ಸಾಲ ಕೊಟ್ಟವರು ಇರ್ಬೋದು, ಕೊಡದೇ ಇರುವಂಥವ್ರು ಇಬ್ಬರು ಕೂಡ ನಮ್ಮ ಸಮಾಜದಲ್ಲೇ ಇರ್ತಕ್ಕಂಥವ್ರು, ಎರಡರ ರಕ್ಷಣೆ ಕೂಡ ಆಗಬೇಕಾಗಿದೆ. ಸಾಲ ಕೊಟ್ಟವರ ರಕ್ಷಣೆ ಹೇಗಾಗಬೇಕು, ಸಾಲ ಪಡೆದವರ ರಕ್ಷಣೆ ಕೂಡ ಅಷ್ಟರ ಮಟ್ಟಿಗೆ ಇರಬೇಕು ಅನ್ನುವಂಥದ್ದು. ಆದರೆ ಈಗ ಆಗಿರ್ತಕ್ಕಂಥ ಸುಗ್ರೀವಾಜ್ಞೆಯಲ್ಲಿ ಸಾಲ ಪಡೆದವರಂಥವರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನ ಹರಿಸಿದೆ, ಸಾಲ ಕೊಟ್ಟವರಂತ ರಕ್ಷಣೆಗೆ ಯಾವುದೇ ರೀತಿಯಾದಂತಹ ಅಂಶಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಅಂದ್ರೆ ಸಹಜ ನ್ಯಾಯದ ಅಡಿಯಲ್ಲಿ ಸಾಲ ಕೊಡುವವನ ರಕ್ಷಣೆಗೂ ಕೂಡ ಸರ್ಕಾರ ನಿಲ್ಬೇಕಾಗುತ್ತೆ. ಆದ್ರೆ ಈ ಸುಗ್ರೀವಾಜ್ಞೆಯನ್ನು ಗಮನಿಸಿದಾಗ ಸಾಲ ಕೊಟ್ಟವರ ರಕ್ಷಣೆಗೆ ಮಾತ್ರ ಸರ್ಕಾರ ಗಮನ ಹರಿಸಿದಂತೆ ಕಾಣಿಸ್ತಾ ಇದೆ. ಸುದೀರ್ಘವಾಗಿ ಈ ಸಾಲದ ವ್ಯವಹಾರಗಳ ಮೇಲೆ ಸರ್ಕಾರದ ಅಂದ್ರೆ ಸರ್ಕಾರ ಮತ್ತು ಜನರ ನಡುವೆ ಇರ್ತಕ್ಕಂತಹ ಸರ್ಕಾರಿ ಸಂಸ್ಥೆಗಳ ಸಾಲ ವ್ಯವಹಾರದ ಮೇಲೂ ಕೂಡ ಇದು ಪರಿಣಾಮ ಬೀರಬಹುದು ಅನ್ನುವಂತಹ ಅಂಶವನ್ನ ಗವರ್ನರ್ ಉಲ್ಲೇಖಿಸಿದ್ದಾರೆ. ಅಂದ್ರೆ ಸರ್ಕಾರ ಸುದೀರ್ಘವಾಗಿ ಸಭೆ ನಡೆಸಿದ್ರು ಕೂಡ ಹಲವು ಅಭಿಪ್ರಾಯಗಳನ್ನು ಪಡೆದು ಕಾನೂನು ತಜ್ಞರ ಅಭಿಪ್ರಾಯವನ್ನು ಪಡೆದು ಕಳಿಸಿದಾಗಲೂ ಕೂಡ ಗವರ್ನರ್ ಸಹಿ ಹಾಕದೆ ಈ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ. ಇನ್ನೊಂದು ಬಹಳ ಪ್ರಮುಖವಾಗಿರುವಂತಹ ಅಂಶವನ್ನ ಗವರ್ನರ್ ಅಬ್ಸರ್ವ್ ಮಾಡಿರೋದು, ಈಗಿರುವಂತಹ ಕಾನೂನಿನ ಅಡಿಯಲ್ಲೇ ಪೊಲೀಸರು ತಮ್ಮ ಕರ್ತವ್ಯವನ್ನ ನಿರ್ವಹಿಸಬಹುದು, ಅವರು ತಮ್ಮ ಕ್ರಮವನ್ನ ಜರುಗಿಸ್ಬೋದು. ಆದರೆ ಪೊಲೀಸರು ಸರಿಯಾಗಿ ಕ್ರಮವನ್ನ ಜರುಗಿಸದೇ ಇರುವ ಕಾರಣಕ್ಕಾಗಿ ಆ ಒಂದು ಕಾರಣಕ್ಕಾಗಿ ಮತ್ತೊಂದು ಕಾನೂನು ತರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅಂದ್ರೆ ಈಗ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಮೇಲೆ ಕೇಸ್ ಹಾಕೋದಿರ್ಬೋದು, ಅವ್ರ ಮೇಲೆ FIR ದಾಖಲು ಮಾಡುವಂಥದ್ದಿರ್ಬೋದು, ಇದೆಲ್ಲವನ್ನು ಕೂಡ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶಗಳಿದ್ದಾವೆ. ಆದರೆ ಪೊಲೀಸರು ಸರಿಯಾಗಿ ಲಾ ಎನ್ಫೋರ್ಸ್ಮೆಂಟ್ ಮಾಡದೇ ಇರುವ ಕಾರಣಕ್ಕಾಗಿ ಇನ್ನೊಂದು ಸುಗ್ರೀವಾಜ್ಞೆಯನ್ನ ತರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ರಾಜ್ಯಪಾಲರು ಎತ್ತಿದ್ದಾರೆ. ಸೊ ಒಂದು ಕಡೆ ಸರ್ಕಾರಕ್ಕೆ ಇದು ಒಂದು ದೊಡ್ಡ ಮಟ್ಟದ ಹಿನ್ನಡೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಜನಸಾಮಾನ್ಯರ ದೃಷ್ಟಿಯಿಂದ ನೋಡಿದಾಗ, ಜನಸಾಮಾನ್ಯರ ದೃಷ್ಟಿಯಲ್ಲಿ ಗವರ್ನರ್ ಈಗ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕಾಡ್ತಾ ಇದ್ದಾರೆ. ಯಾಕಂದ್ರೆ ಸರ್ಕಾರ ಕಿರುಕುಳ ಕೊಡುವಂತವರನ್ನ ಗಮನದಲ್ಲಿ ಇಟ್ಕೊಂಡು ಕಿರುಕುಳ ಪ್ರಕರಣಗಳು ಹೆಚ್ಚಾಗಬಾರ್ದು, ಕಿರುಕುಳದಿಂದ ಸಾವಾಗಬಾರ್ದು ಅನ್ನುವ ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಸುಗ್ರೀವಾಜ್ಞೆಯನ್ನ ಕಳಿಸ್ಕೊಟ್ಟಿತ್ತು. ಆದ್ರೆ ರಾಜ್ಯಪಾಲರು ಸಾಲ ಕೊಟ್ಟಂತವ್ರನ್ನು ಗಮನದಲ್ಲಿ ಇಟ್ಕೊಳ್ಬೇಕು, ಸಾಲ ಪಡೆದಂಥವ್ರನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಈ ಸಹಜ ನ್ಯಾಯದ ಅಡಿಯಲ್ಲಿ ಕೇವಲ ಒಂದು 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 ವರ್ಗದ ಅಂದ್ರೆ ಸಾಲ ಪಡೆದವ್ರನ್ನ ಮಾತ್ರ ಗಮನದಲ್ಲಿ ಇಟ್ಕೊಂಡು ಕಾನೂನು ಮಾಡೋದು ಅಲ್ಲ, ಸಾಲ ಕೊಟ್ಟವರ ರಕ್ಷಣೆಗೂ ಕೂಡ ಸರ್ಕಾರ ಇರಬೇಕು. ಪ್ರಾಮಾಣಿಕವಾಗಿ ಸಾಲ ಕೊಡುವಂತವರ ಪರಿಸ್ಥಿತಿ ಏನಾಗಬಹುದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ರಾಜ್ಯಪಾಲರು ಎರಡು ಆಯಾಮದಲ್ಲಿ ನೋಡ್ತಿದ್ದಾರೆ. ಸರ್ಕಾರ ಮಾನವೀಯತೆ ದೃಷ್ಟಿ ಜೊತೆಗೆ ಈ ಕಿರುಕುಳದಿಂದ ಆಗ್ತಾ ಇರುವಂತಹ ಸಾವು ನೋವುಗಳ ದೃಷ್ಟಿಯಿಂದಾಗಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಸುಗ್ರೀವಾಜ್ಞೆಯನ್ನ ಸರ್ಕಾರ ತಂದಿತ್ತು. ಆದರೆ ಗವರ್ನರ್ ಅದನ್ನು ತಿರಸ್ಕರಿಸುವ ಮೂಲಕ, ಅಂದ್ರೆ ಹಲವು ಸ್ಪಷ್ಟನೆಗಳನ್ನು ನೀಡಿ ಇದನ್ನು ನೀವು ಸೆಷನ್ನಲ್ಲೇ ಮಂಡಿಸಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಆನಂತರ ತೀರ್ಮಾನವನ್ನ ಮಾಡಿ ಅನ್ನುವಂತಹ ಸಲಹೆಯನ್ನ ಕೊಟ್ಟು ವಾಪಸ್ ಕಳಿಸಿರೋದನ್ನ ನೋಡಿದಾಗ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಗವರ್ನರ್ ಅವರ ಈ ನಡವಳಿಕೆ, ಗವರ್ನರ್ ಅವರ ಈ ಒಂದು ತೀರ್ಮಾನ ಸಹಜವಾಗಿ ಒಂದು ಬೇಸರವನ್ನ ಮೂಡಿಸಿದೆ.
Okay,
Shweta.
yes, thank you Marutesh ನೀವೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.